ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಮ್ಮು ಮತ್ತು ವಲ್ಲಭನ ಮದುವೆಗೆ ಎಲ್ಲ ರೀತಿಯ ತಯಾರಿ ಮಾಡ್ತಿದ್ದಾರೆ. ಹಾಗಿದ್ರೆ ಹೇಗೆ ಅಮ್ಮು ಮತ್ತು ವಲ್ಲಭನ ಮದುವೆ ಆಗೋದಕ್ಕೆ ಸಾಧ್ಯ? ಯಾರು ಇವರಿಬ್ಬರನ್ನ ಮದುವೆ ಮಾಡಿಸೋದು, ಯಾವ ಸಂದರ್ಭ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮು ಅಪ್ಪ ಅಮ್ಮನನ್ನ ಬಿಟ್ಟು ಸಿದ್ದುನ ನಂಬಿ ಮನೆಯಿಂದ ಓಡಿ ಬರ್ತಾಳೆ. ಓಡಿ ಬಂದದ ಸಿದ್ದು ಒಬ್ಬ ಮೋಸ್ಕರ ಅನ್ನೋ ವಿಷಯ ಗೊತ್ತಾಗತ್ತೆ. ಯಾವ ಒಂದು ಕ್ಷಣ ಅಮ್ಮು ಹತ್ರ ಇರೋ ಒಡವೆನ ಕಿತ್ಕೊಂಡು ಸಿದ್ದು ಓಡ್ ಹೋದ್ನೋ, ನಿಜವಾಗ್ಲೂ ನಾನು ಬದುಕಿರೋದ್ರಲ್ಲಿ ಅರ್ಥ ಇಲ್ಲ, ಹೇಗೆ ಹೋಗ್ಲಿ ಮನೆಗೆ ವಾಪಸ್ಸು, ಖಂಡಿತ ಅವ್ರ ಮುಂದೆ ಮುಖ ತೋರ್ಸೋಕ್ಕಾಗತ್ತೆ? ಎಲ್ರಿಗೂ ಕೂಡ ಆಲ್ರೆಡಿ ನಾನು ಓಡ್ ಬಂದಿದ್ದೀನಿ ಅನ್ನೋ ವಿಷಯ ಗೊತ್ತಾಗಿರತ್ತೆ. ಇಲ್ಲ, ನಾನು ಬದುಕೋಗಿಂತ ಸಾಯೋದೇ ವಾಸಿ ಅಂತ ಹೇಳಿ ಪ್ರಪಾತದಿಂದ ಬಿದ್ದು ಸಾಯೋಕೆ ಮುಂದಾಗ್ತಿರ್ತಾಳೆ. ಅಷ್ಟರಲ್ಲಿ ಚಿನ್ನು ಹೋಗಿದ್ದ ಅಮ್ಮನ ಕಾಪಾಡ್ತಾಳೆ. ಏನ್ ಮಾಡೋಕೆ ಹೊರಟಿದ್ಯಾ ನೀನು, ಸಾಯೋದೇ ಒಂದು ದಾರಿ ಅಂತ ಅನ್ಕೊಂಡಿದ್ಯಾ? ಸಾಯೋದೇ ನಿಜವಾಗ್ಲೂ ಸೊಲ್ಯೂಷನ್ ಆಗಿದ್ರೆ ಈ ಒಂದು ಪ್ರಪಂಚದಲ್ಲಿ ಎಲ್ಲರೂ ಕೂಡ ಸತ್ತು ಹೋಗಿರ್ತಿದ್ರು ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾರೆ. ಕೊನೆಗೂ ಇಲ್ಲಿ ಅಮ್ಮನ ಹೋಟೆಲ್ಗೆ ಕರ್ಕೊಂಡು ಬರ್ತಾರೆ. ಬಟ್ ಇಲ್ಲ ಆಲ್ರೆಡಿ ಗಿರೀಶ್ ಅವ್ರಿಗೆ ಎಲ್ಲ ವಿಷಯ ಕೂಡ ಗೊತ್ತಾಗಿದೆ. ಆ ಕಡೆ ಸುಂದ್ರ ಅವರು ಕೂಡ ಗಿರೀಶ್ ಅವ್ರಿಗೆ ಕಾಲ್ ಮಾಡಿ ಇಲ್ಲಿ ಅಮ್ಮು ಮನೆಯಿಂದ ಓಡಿ ಹೋಗಿದ್ದಾಳೆ ಪ್ರೀತಿ ಮಾಡಿ, ನಿಜವಾಗ್ಲೂ ಅವ್ನು ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಇಲ್ಲಿ ಅಣ್ಣ ಕೂಡ ಸಾಯೋಕೆ ಮುಂದಾಗದ. ನಿಜವಾಗ್ಲೂ ಅಣ್ಣ ಅದಕ್ಕೆ ಎಲ್ಲರೂ ಕೂಡ ಕುಸ್ತು ಹೋಗಿದ್ದಾರೆ, ಜನಗಳೆಲ್ಲ ಆಡ್ಕೋತಿದ್ದಾರೆ, ಎಲ್ಲ ಕಡೆ ಹುಡುಕ್ತಿದ್ದಾರೆ ಅನ್ನೋ ವಿಷಯವನ್ನ ತಿಳಿಸಿದಾಗ ಇಲ್ಲಿ ಗಿರೀಶ್ ಅವರು ಶಾಕ್ ಆಗ್ತಾರೆ. ಇಲ್ಲ, ನಾನು ಈಗಲೇ ಊರಿಗೆ ಹೊರಡಬೇಕು, ಅಣ್ಣ ಅದಕ್ಕೆ ನಾನು ನೋಡಬೇಕು, ಅವ್ರು ಎಷ್ಟು ಸಂಕಟ ಪಡ್ತಿರ್ತಾರೋ ಏನು ಅಂತ ಹೇಳಿ ಪೆಚ್ಚಾಡ್ತಿದ್ದಾರೆ. ಈ ಕಡೆ ಮೀನಾ ವಲ್ಲಭ ಕೂಡ ಕಾರ್ ಬುಕ್ ಮಾಡಿ ವಾಪಸ್ ಹೋಗೋದಕ್ಕೆ ಮುಂದಾಗ್ತಿದ್ರ. ಅತ್ತ ಕಡೆ ನಿಜವಾಗ್ಲೂ ಸೂರ್ಯಕಾಂತ್ ಅವರ ಮನೆ ಮುಂದೆ ಸೇರಿದಂಥ ಜನ ಸೂರ್ಯಕಾಂತ್ ಮರ್ಯಾದೆ ಬಗ್ಗೆ ಅವ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಅವ್ರ ಮಗಳನ್ನೇ ಹಾದಿ ತರೋಕ್ಕಾಗಿಲ್ಲ, ಊರ್ನವ್ರಿಗೆಲ್ಲ ನ್ಯಾಯ ಹೇಳ್ತಾರೆ, ಹಾಗೆ ಹೀಗೆ ಇವರ ಅಹಂಕಾರನೇ ಇವ್ರಿಗೆ ಮೆತ್ತಾಯ್ತು, ಅದಕ್ಕೆ ಅತಿಯಾಗಿ ಪ್ರೀತಿ ತೋರ್ಸೋದ್ರಿಂದಾನೇ ಇವರ ಮಗಳು ಓಡಿ ಹೋದ್ಲು ಅಂತೆಲ್ಲ ಮಾತನಾಡ್ತಿರ್ತಾರೆ. ಆಗ ನಂದಕುಮಾರ್ ಬಂದಿದ್ದ, ಸಾಧ್ಯ ಆದ್ರೆ ಸಮಾಧಾನ ಮಾಡಿ, ಅದನ್ನ ಬಿಟ್ಟು ಆಗಿರೋ ಗಾಯಕ್ಕೆ ಮತ್ತಷ್ಟು ಗಾಯ ಮಾಡೋಕೆ ಮುಂದಾಗಬೇಡಿ ಅಂತ ತರಾಟೆಗೆ ತಗೋತಾರೆ. ಇಲ್ಲಿ ನಂದಕುಮಾರ್ ಮಾತುಗಳು ನಿಜವಾಗ್ಲೂ ಸೂರ್ಯಕಾಂತ ಮನಸ್ಸನ್ನ ತಟ್ಟುತ್ತೆ ಅಂತ ಹೇಳ್ಬೋದು. ತದನಂತರ ಇದಕ್ಕೆಲ್ಲ ಕಾರಣ ಅಮ್ಮನೇ ಅಲ್ವಾ ಅಂತ ಹೇಳಿ ಸಿಡಿಮಿಡಿಗುಡ್ನಂತಹ ಸೂರ್ಯಕಾಂತ್ ಮನೆ ಒಳಗಡೆ ಬಂದಿದ್ದ ರೊಚ್ಚಿಗೆ ಹೇಳ್ತಿದ್ದಾರೆ. ಯಾಕೆ ಒಳಗಡೆ ಬಂದ್ರಿ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ರೆ, ಶ್ರೀಕಂಠು ನೀನ್ ನನ್ನ ಮಾತನ್ನ ನೆರವೇರಿಸ್ತೀಯ ಅಲ್ವಾ, ನಾನು ಹೇಳಿದ ಕೆಲಸ ಮಾಡ್ತೀಯ ಅಲ್ವಾ ಅಂತ ಹೇಳಿ ಕೇಳ್ತಿದ್ದಾರೆ. ಈ ಕಡೆ ತಮ್ಮನ ಮಗ ಶ್ರೀಕಂಠು ಖಂಡಿತ ದೊಡ್ಡಪ್ಪ ನೀವು ಏನೇ ಹೇಳಿದ್ರು ಕೂಡ ನಾನು ಮಾಡ್ತೀನಿ, ಯಾವತ್ತು ನಾನು ಮಾಡೋದಿಲ್ಲ ಅಂತ ಹೇಳಿದೀನಿ ಅಂತ ಹೇಳಿದಾಗ, ನೋಡು ಶ್ರೀಕಂಠು, ನೀನು ನನ್ನ ಮಗಳು ಅಮ್ಮನ ಯಾವುದೇ ಕಾರಣಕ್ಕೂ ಕೂಡ ಬದುಕಿಸ್ಬಾರ್ದು, ಅವಳನ್ನ ಎಲ್ಲೇ ಇದ್ರೂ ಹುಡುಕಿ ಅವಳನ್ನ ಸಾಯಿಸ್ಬಿಡು ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ರ ದೊಡ್ಡಪ್ಪ, ನಿಜವಾಗ್ಲೂ ಅಮ್ಮನ ಸಾಯಿಸೋದಾ, ಏನಾಗಿದೆ ನಿಮ್ಗೆ? ನನ್ ತಂಗಿ ಅವಳು, ಅವಳ ಮೇಲೆ ಆ ರೀತಿ ಮಾಡೋದ ಖಂಡಿತ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ರ. ಅದೆಲ್ಲ ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ನೀನು ನಾನು ಹೇಳೋ ಕೆಲಸ ಮಾಡಲೇಬೇಕು. ಆ ಅಮ್ಮು ಕಥೆಯನ್ನು ಮುಗಿಸ್ಬಿಡು. ಅವಳಿಗೆ ಅತಿ ಅತಿ ಪ್ರೀತಿ ತೋರಿಸ್ದೆ, ಆದರೆ ಅವಳು ನಮಗೆ ಮೋಸ ಮಾಡಿ ನಮ್ಮನ್ನು ಯಾವ ಸ್ಥಿತಿಗೆ ತಂದ್ಬಿಟ್ರು. ಹೊರಗಡೆ ನೋಡಿದ್ಯಾ ಹೇಗೆಲ್ಲ ಜನ ಆಡ್ಕೋತಿದ್ದಾರೆ ಅಂತ. ಅದಕ್ಕೆಲ್ಲ ಕಾರಣನೇ ಅವಳು. ಅವಳ ಕಥೆಯನ್ನು ಮುಗಿಸ್ಬಿಡುವಂತ ಸೂರ್ಯಕಾಂತ್ ಅವರು ತಮ್ಮ ತಮ್ಮನ ಮಗ ಶ್ರೀಕಂಠಗೆ ಹೇಳಿದಾಗ, ಇಲ್ಲ ದೊಡ್ಡಪ್ಪ, ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ಅವಳು ನನ್ನ ತಂಗಿ, ನನ್ನ ತಂಗಿನ ನೀವು ಹೇಳಿದ್ರಿ ಅಂತ ಅವಳ ಕಥೆಯನ್ನ ಮುಗ್ಸೋಕ್ಕಾಗೋದಿಲ್ಲ. ಇದೇ ಕೈಯಿಂದ ಅವಳನ್ನ ಎತ್ತಿ ಆಡಿಸಿದೆ ನಾನು, ಅಂಥದ್ರಲ್ಲಿ ನನ್ನ ತಂಗಿ ಅಮ್ಮು ಕಥೆಯನ್ನ ಮುಗಿಸೋದಾ? ಇಲ್ಲ ದೊಡ್ಡಪ್ಪ, ಸಾಧ್ಯವನೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಚಂದ್ರಕಾಂತ್ ಅವ್ರು ಕೂಡ, ಅಣ್ಣ ನಿಜವಾಗ್ಲೂ ಅಮ್ಮು ತಪ್ಪು ಮಾಡಿದಾಳೆ ಇಲ್ಲ ಅಂತ ಹೇಳ್ತಾಳೆ, ಹಾಗಂದ್ ಮಾತ್ರಕ್ಕೆ ಈ ರೀತಿ ಸಾಯಿಸೋದು ಅಂದ್ರೆ ಏನು ಅರ್ಥ? ಅವಳು ಎಲ್ಲೇ ಇಲ್ಲಿ ಖಂಡಿತ ಹುಡ್ಕೊಂಡು ಕರ್ಕೊಂಡು ಬರೋಣ, ಆದ್ರೆ ಈ ರೀತಿ ಎಲ್ಲ ಮಾಡೋದು ಸರಿ ಹೋಗೋದಿಲ್ಲ ಅಣ್ಣ. ಅಮ್ಮು ತಪ್ಪು ಮಾಡಿರ್ಬೋದು, ಆದ್ರೆ ಅವಳು ನಮ್ಮ ಮಗಳಲ್ವಾ ಅಂತ ಚಂದ್ರಕಾಂತ್ ಹೇಳ್ತಿದ್ರೆ, ಹೌದಾ, ಅವಳು ನನ್ನ ಮಗಳಲ್ವಾ, ನನ್ನ ಎಷ್ಟು ಪ್ರೀತಿ ಕೊಟ್ಟೆ, ಆದ್ರೆ ಅವಳು ಎಂಥ ಮೋಸ ಮಾಡಿದ್ಲು ಅಂಥವಳು ಯಾವುದೇ ಕಾರಣಕ್ಕೂ ಕೂಡ ಬದುಕಿರ್ಬಾರ್ದು. ಸರಿ ಆಯ್ತು ಬಿಡಿ, ನೀವು ಸಾಯ್ಲಿ ಸಾಯಿಸ್ಲಿಲ್ಲ ಅಂದ್ರೆ ನಾನೇ ಸತ್ತು ಹೋಗ್ತೀನಿ ಅಂತ ಸೂರ್ಯಕಾಂತ್ ಹೇಳಿದಾಗ ಈ ಕಡೆ ಯಾವುದೇ ದಾರಿ ತೋಚೋದಿಲ್ಲ ಶ್ರೀಕಂಠುಗೆ. ದೊಡ್ಡಪ್ಪನಿಗೋಸ್ಕರ ಇಷ್ಟ ಇಲ್ಲದೇ ಇದ್ರು ಅಮ್ಮನ ಹುಡುಕಿ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಈ ಒಂದು ವಿಷಯನ ಕೇಳಿಸ್ಕೊಂಡಂತಹ ಸುಂದ್ರ ಗಿರ್ಜವ್ರಿಗೆ ಕಾಲ್ ಮಾಡಿದ್ದೆ, ಅಕ್ಕ ಮೂವತ್ತು ವರ್ಷಗಳಿಂದ ಅಣ್ಣವರು ಇದೇ ತೀರ್ಮಾನವನ್ನ ನಿನ್ ವಿಷಯದಲ್ಲಿ ತಗೊಂಡಿದ್ರು, ಈಗ ಅಮ್ಮು ವಿಷಯದಲ್ಲಿ ತಗೊಂಡಿದ್ದಾರೆ. ಆಗ ಇನ್ನು ಅಪ್ಪ ಇದ್ರು ಅದನ್ನ ತಡೆದ್ರು, ಆದ್ರೆ ಈಗ ಯಾರೂ ಇಲ್ಲ ಅಣ್ಣಂದಿರನ್ನ ತಡೆಯೋದಕ್ಕೆ. ನಿಜವಾಗ್ಲೂ ಅಣ್ಣ ತಪ್ಪು ಮಾಡ್ತಿದ್ದಾನೆ, ಅಮ್ಮನ ಹುಡುಕಿ ಮುಗಿಸ್ಬೇಕು ಅಂತ ಮುಂದಾಗ್ತಿದ್ದಾನೆ ಅಂದಾಗ ಇಲ್ಲಿ ಗಿರ್ಜಮ್ಮ ಕುಸ್ತು ಹೋಗ್ಬಿಡ್ತಾರೆ. ತಕ್ಷಣ ವಲ್ಲಭ ಮತ್ತೆ ಮೀನಾ ಬಂದಿದ್ದೆ ನೀರು ಹಾಕಿ ಎಬ್ಬಿಸ್ತಿದ್ದಾರೆ. ಅದರ ನಡುವೆ ಚಿನ್ನು ಅಮ್ಮನ ಕರ್ಕೊಂಡು ಅದೇ ಹೋಟೆಲ್ಗೆ ಬಂದು ರೂಮಲ್ಲಿ ನೋಡು ಅಮ್ಮು, ನೀನ್ ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರ ತಗೋಬಾರ್ದು, ಧೈರ್ಯವಾಗಿರು, ಖಂಡಿತ ಒಳ್ಳೇದಾಗತ್ತೆ. ಇನ್ಯಾರು ಮೋಸ ಮಾಡಿದಕ್ಕೆ ನೀನು ನಿನ್ನ ತಂದೆ ತಾಯಿಗೆ ಮೋಸ ಮಾಡಬೇಡ, ಖಂಡಿತ ಎಲ್ಲವೂ ಕೂಡ ಸರಿ ಹೋಗುತ್ತೆ. ನಾನು ಊಟ ತಗೊಂಡು ಬರ್ತೀನಿ, ನನಗೆ ಪ್ರಾಮಿಸ್ ಮಾಡು, ಎಲ್ಲೂ ಹೋಗೋದಿಲ್ಲ ಅಂತ ಹೇಳಿ ಪ್ರಾಮಿಸ್ ತಗೊಂಡು ಚಿನ್ನು ಹೊರಗಡೆ ಬರ್ತಾರೆ. ಇಲ್ಲಿ ಗಿರ್ಜಮ್ಮ ಕುಸ್ತೋಗಿರೋದನ್ನ ನೋಡಿದೆ ಏನಾಯ್ತು ಅಂದಾಗ ನನ್ನ ಅಣ್ಣನ ಮಗಳು ಈ ರೀತಿ ಮದ್ವೆ ಮನೆ ಬಿಟ್ಟು ಓಡ್ ಬಂದ್ಬಿಟ್ಟಿದ್ದಾಳೆ, ನಿಜವಾಗ್ಲೂ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ಎಲ್ಲಿ ಹೋದ್ಲು ಏನು ಅಂದಾಗ ಏನಿದು ಅಮ್ಮು ಕತೆ ಇದ್ದಾಗಿದೆಯಲ್ಲ ಅಂತ ಅನ್ಕೊಂಡಿದ್ದೆ. ಆ ಹುಡುಗಿ ಹೆಸರೇನು, ಆ ಹುಡುಗಿ ಫೋಟೋ ಇದೆಯಾ ನಿಮ್ಮ ಹತ್ರ ಅಂದಾಗ ಅಮೂಲ್ಯ ಅಂತ ಅವಳ ಹೆಸರು ಅಂತ ಹೇಳ್ತಾರೆ. ಫೋಟೋವನ್ನ ಕೂಡ ತೋರಿಸ್ತಾರೆ. ಫೋಟೋ ನೋಡ್ತಿದ್ದಾಗ ಅಯ್ಯೋ ಈ ಹುಡುಗಿನ ಈಗ ತಾನೇ ನಾನೇ ಅವಳನ್ನ ಬಚಾವ್ ಮಾಡ್ದೆ, ಪ್ರಪಾತದಿಂದ ಬಿದ್ದು ಸಾಯೋಕೆ ಮುಂದಾಗಿದ್ಲು, ಈಗ ತಾನೇ ಕರ್ಕೊಂಡು ಬಂದು ಇದೇ ಹೋಟೆಲ್ನಲ್ಲಿ ಇರ್ಸಿದ್ದೇನೆ ಅಂತ ಹೇಳಿದಾಗ ಹೌದಾ ಎಲ್ಲಿದ್ದಾಳೆ ಅವಳು, ಮೊದಲು ತೋರ್ಸು ಚಿನ್ನು ಅಂದಾಗ ಇಲ್ಲಿ ತೋರ್ಸೋಕೆ ಮುಂದಾಗ್ತಿದ್ದಾರೆ ಚಿನ್ನು. ಬಟ್ ರೂಮಿಗೆ ಬಂದ್ರೆ ಅಲ್ಲಿ ಯಾರೂ ಕೂಡ ಕಾಣಿಸ್ತಿಲ್ಲ, ಎಲ್ಲಿ ಹೋದ್ಲಪ್ಪ ಅಂತ ಅನ್ಕೊಂಡು ಎಲ್ಲಾ ಕಡೆ ಹುಡುಕ್ತಾರೆ. ಟೆರೆಸ್ ಮೇಲೆ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅಲ್ಲಿಗೆ ಹೋಗಿದ್ದೆ ಗಿರ್ಜಮ್ಮ, ಎಂಥ ಕೆಲಸ ಮಾಡ್ಬಿಟ್ಟೆ ಅಮ್ಮು, ಅಲ್ಲಿ ಅಪ್ಪ ಅಮ್ಮ ಎಷ್ಟು ಸಂಕಟ ಪಡ್ತಿದ್ದಾರೆ, ಎಲ್ಲರೂ ಕೂಡ ಅವರನ್ನ ಆಡ್ಕೋತಿದ್ದಾರೆ, ಇಂಥ ಪರಿಸ್ಥಿತಿಗೆ ದೂಡ್ಬಿಟ್ಯಾ ನೀನು, ನೀನು ಇಂಥ ಕೆಲಸ ಮಾಡ್ತೀಯಾ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ.
ಯಾವಾಗಲೂ ಬಂದು ಅಣ್ಣನ ಪರ ನಿಂತು ನೀನು ಮಾತಾಡಿದಾಗ ಅಣ್ಣನ ಎಷ್ಟು ಚೆನ್ನಾಗಿ ಕಾಪಾಡ್ಕೋತಾಳೆ, ಅಣ್ಣನ ಬಗ್ಗೆ ಎಷ್ಟು ಪ್ರೀತಿ ಇದೆ ಹುಡುಗಿ ಅಂತ ಖುಷಿ ಪಡ್ತಿದ್ದೆ ನಾನು. ಆದರೆ ಇವತ್ತು ನೀನು ಮಾಡಿದ ಕೆಲಸ ಏನು? ಎದುರುಗಡೆ ಮನೆಯಲ್ಲಿ ನಾನಿದ್ದೀನಿ, ನನ್ನ ಪರಿಸ್ಥಿತಿ ಏನಾಗಿದೆ ಅಂತ ಗೊತ್ತಿದ್ದು ನೀನು ಪ್ರೀತಿ ಮಾಡಿ ಅವನ ಜೊತೆ ಓಡ್ ಬಂದ್ಬಿಟ್ಯಾ ಅಣ್ಣ, ಮತ್ತೆ ಅದಕ್ಕೆ ಮರ್ಯಾದೆ ಏನಾಗಿರ್ಬೇಡ, ಅಲ್ಲಿ ಎಲ್ಲರೂ ಕೂಡ ಆಡ್ಕೋತಿದ್ದಾರೆ ಅಂತ ಹೇಳಿ ಕಪ್ಪಾಳಕ್ಕೆ ಬಾರಿಸ್ತಾರೆ. ಈ ಕಡೆ ನನಗೆ ಸಿದ್ದು ಅನ್ನೋ ಹುಡುಗನ್ ತುಂಬ ಇಷ್ಟ ಆಗಿದೆ, ಅವನನ್ನು ನಂಬಿ ಬಂದೆ. ಬಟ್ ಅವನು ಅಪ್ಪ ಕೊಟ್ಟಿದ್ದ ಎಲ್ಲ ಒಡವೆ ತೊಗೊಂಡು ಇಲ್ಲಿ ಬಂದಿದ್ದ, ಸಿಕ್ಕಾಕೊಂಡ. ಕೇಳಿದಾಗ ನಾನು ನಿನ್ನ ಪ್ರೀತಿನೇ ಮಾಡಿಲ್ಲ ದುಡ್ಡಿಗೋಸ್ಕರ ಅಂತ ಹೇಳಿ ಒಡವೆ ತೊಗೊಂಡು ಓಡೋಗ್ಬಿಟ್ಟ ಅಂದಾಗ ಇಲ್ಲಿ ವಲ್ಲಭ, ನನ್ಗೆ ಎಸ್ ಸತಿ ಹೇಳ್ದೆ, ಆದರೆ ನನ್ನ ಮಾತು ಕೇಳಿದ್ಯಾ ನೀನು? ಯಾವತ್ತೂ ಕೂಡ ನನ್ನ ಮಾತನ್ನು ಕೇಳಿಸ್ಕೊಳ್ಳೇ ಇಲ್ಲ ಅಲ್ವಾ ನೀನು ಅಂತ ವಲ್ಲಭ ಕೂಡ ತರಾಟೆಗೆ ತಗೋತಿದ್ದಾರೆ ಇತ್ತ ಕಡೆ. ಆದರೂ ನಿಜವಾಗ್ಲೂ ಹೇಳಬೇಕು ಅಂದರೆ ನಾನು ಒಳ್ಳೆ ಹುಡುಗನ ಪ್ರೀತಿ ಮಾಡಿದೆ, ಅದಕ್ಕೆ ಇವತ್ತು ನಾನು ಚೆನ್ನಾಗಿದ್ದೀನಿ. ಆದರೆ ನಿನ್ನ ಆಯ್ಕೆ ತಪ್ಪಾಗಿತ್ತು. ಏನೋ ಒಳ್ಳೆ ಹುಡುಗನ ಪ್ರೀತಿ ಮಾಡಿದ್ರೇನೋ ಹೇಗೋ ಎಲ್ಲೋ ಚೆನ್ನಾಗಿರ್ಲಿ ಅನ್ಬೋದಿತ್ತು, ಆದರೆ ನೀನು ಪ್ರೀತಿ ಮಾಡಿರೋದು ಒಬ್ಬ ಕೆಟ್ಟ ಹುಡುಗನ್ನ. ಏನು ಮಾಡೋದು ಈಗ ಅಂತ ಅನ್ಕೊಂಡಿದ್ದೆ. ಗಿರಿಜ ಅವರು ಮತ್ತೂ ಹೊಡೆಯೋಕೆ ಮುಂದಾಗ್ತಿರ್ತಾರೆ ಅಮ್ಮನ. ಅಷ್ಟರಲ್ಲಿ ಎಲ್ಲರೂ ಒಳಗಡೆ ಹೋಗಿ ಮಾತಾಡೋಣ ಬನ್ನಿ ಅಂತ ಹೇಳಿ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿದ್ದ ಇಲ್ಲಿ ಗಿರಿಜಮ್ಮ, ಸರಿ ಆಯಿತು ಬಿಡು ಅಮ್ಮು, ಏನೂ ತಪ್ಪಾಗಿಲ್ಲ ಅಲ್ವಾ, ಹೆದರ್ಕೋಬೇಡ ಅಂತೆಲ್ಲ ಕೇಳ್ತಿದ್ದಾರೆ. ಇಲ್ಲಿ ಏನೂ ತಪ್ಪು ಮಾಡಿಲ್ಲ ಆತ ನಾನು ಅಂತ ಹೇಳಿ ಕಾಲು ಇಟ್ಕೋತಾಳೆ. ಸರಿ ಆಯಿತು ಬಿಡು, ಈಗೆಲ್ಲ ಮನೆಗೆ ಹೋಗೋಣ ಅಂತ ಮೀನಾ ವಲ್ಲಭ ಹೇಳಿದಕ್ಕೆ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಮನೆಗೆ ಹೋಗೋದು ಬೇಡ ಅಂತ ಹೇಳಿ ಇಲ್ಲಿ ಗಿರಿಜಮ್ಮ ಹೇಳ್ತಿದ್ದಾರೆ. Because ಇಲ್ಲಿ ಅಲ್ಲಿ ಹೋದರೆ ಅಮ್ಮನ ಸಾಯಿಸ್ಬಿಡ್ತಾರೆ ಅನ್ನೋ ಭಯ ಗಿರಿಜಮ್ಮಂಗಿರೋದ್ರಿಂದ ಈ ಮಾತನ್ನ ಹೇಳ್ತಿದ್ದಾರೆ. ಈಗ ಏನಪ್ಪ ಮಾಡೋದು ಅಂತಾನೆ ತೋಚ್ತಿಲ್ವಲ್ಲ ಅಂತ ಹೇಳಿ ಗಿರಿಜಮ್ಮ ಯೋಚನೆ ಮಾಡ್ತಿರ್ತಾರೆ. ಆಗ ಒಂದು ಡಿಸಿಷನ್ಗೆ ಬಂದೇ ಬಿಡ್ತಾರೆ. ಚಿನ್ನು ಹತ್ರ ಕೂಡ ಅವರ ಡಿಸಿಷನ್ ಅನ್ನ ಹೇಳ್ತಾರೆ. ಅವರು ಕೂಡ ಸರಿ ಅಂತ ಹೇಳಿದ ಇಲ್ಲಿ ವಲ್ಲಭನ ಹತ್ರ ಬಂದು ಗಿರಿಜಮ್ಮ ಮಾತನಾಡ್ತಿದ್ದಾರೆ. ನೋಡು ವಲ್ಲಭ, ನಿಮ್ಮ ಅಮ್ಮನ ಮಾತನ್ನ ಈಡೇರಿಸ್ಕೊಡ್ತೀಯ ಅಲ್ವಾ ನೀನು ಅಂದಾಗ, ಏನಮ್ಮ ಹೇಳು ಖಂಡಿತವಾಗ್ಲು ಅಂತ ವಲ್ಲಭ ಕೇಳೋದಕ್ಕೆ, ನೀನು ಅಮ್ಮನ ಮದುವೆ ಆಗ್ಬೇಕು ಅಂತಾರೆ. ಇಲ್ಲಿ ಅಮ್ಮು ವಲ್ಲಭ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ಬಟ್ ಇಲ್ಲಿ ಗಿರಿಜಾ ಅವ್ರಿಗೆ ಬೇರೆ ಹಾದಿ ಇಲ್ವೇ ಇಲ್ಲ. ಇಲ್ಲಿ ಅಮ್ಮು ಜೊತೆನೆ ವಲ್ಲಭನ ಮದುವೆ ಮಾಡಿಸ್ಬೇಕು ಅನ್ನೋ ತೀರ್ಮಾನವನ್ನ ತೆಗೆದುಕೊಂಡಿರುವುದರಿಂದ ವಲ್ಲಭನನ್ನ ಒಪ್ಪಿಸಿ ಕೊನೆಗೂ ವಲ್ಲಭ ಮತ್ತೆ ಅಮ್ಮು ಮದುವೆಯನ್ನ ಅಲ್ಲೇ ದೇವಸ್ಥಾನದಲ್ಲಿ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಇವರಿಬ್ಬರ ಮದುವೆ ನಡೆಯತ್ತಾ ಇಲ್ವಾ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.